ಮುಸ್ಲಿಮರೇ ಇಲ್ಲದ ಗ್ರಾಮದಲ್ಲಿ ಅದ್ದೂರಿಯಾಗಿ moharram ಆಚರಣೆ. ಹೌದು, ಹಾವೇರಿ ಜಿಲ್ಲೆಯಲ್ಲಿ ಬಹಳ ವಿಶೇಷವಾಗಿ moharram ಆಚರಣೆ ನಡೆಯುತ್ತೆ. ಆ ಪೈಕಿ ಹಾವೇರಿ ಜಿಲ್ಲೆಯ ಹುಲಿಕಟ್ಟಿ ಗ್ರಾಮದಲ್ಲಿ ಮುಸ್ಲಿಮರೇ ಇಲ್ಲ. ಆದರೂ ಇಲ್ಲಿ moharram ಆಚರಣೆ ನಡೆಯುತ್ತೆ. ಅರೆ, ಮುಸ್ಲಿಮರೇ ಇಲ್ಲವೆಂದರೂ ಹಬ್ಬವು ಹೇಗೆ ಜರುಗುತ್ತೆ ಅಂತೀರಾ? ಹಿಂದೂ ಬಾಂಧವರು ಈ moharram ಆಚರಣೆಯನ್ನು ಮಾಡ್ತಾರೆ. ಅದು ಹೇಗೆ ಅಂದರೆ ಈ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮುಸ್ಲಿಂ ಬಾಂಧವರು ಹೇಗೆ ಮೊಹರಮ್ಮನ್ನು ಆಚರಣೆ ಮಾಡ್ತಾರೋ ಅದೇ ರೀತಿ ಈ ಗ್ರಾಮದಲ್ಲಿ ಹಿಂದೂ ಬಾಂಧವರು ಈ moharram ಹಬ್ಬವನ್ನು ಆಚರಿಸ್ತಾರೆ. moharram ಆಚರಣೆಯನ್ನು ಸಾಂಪ್ರದಾಯಿಕವಾಗಿ ಮಾಡುವುದು ಈ ಗ್ರಾಮದ ವಿಶೇಷತೆ. ಮುಸ್ಲಿಮರೇ ಇಲ್ಲದ ಈ ಗ್ರಾಮದಲ್ಲಿ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಬಹಳ ವಿಶೇಷವಾಗಿ moharram ಆಚರಣೆಯನ್ನು ಮಾಡ್ತಾರೆ. ಹಬ್ಬದ ಹಿಂದಿನ ದಿನದಂದು ಕತ್ತಲ್ ರಾತ್ ಜೊತೆಗೆ ಮನೆಗೊಬ್ಬ ಹಿರಿಯರು ಉಪವಾಸವನ್ನು ಮಾಡ್ತಾರೆ. ಒಂದು ಹನಿ ನೀರು ಕುಡಿಯದೆ ಉಪವಾಸವನ್ನು ಮಾಡ್ತಾರೆ. ಊರಿನ ಮಸೀದಿಯಲ್ಲಿ ಅಲೈ ದೇವರನ್ನು ಕೂರಿಸಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಹಬ್ಬದ ದಿನದಂದು ಬೆಳಗಿನ ಜಾವ ಎಲ್ಲ ಹಿಂದೂ ಬಾಂಧವರು ಜೊತೆಗೂಡಿ ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹೊರಡ್ತಾರೆ. ಗ್ರಾಮದ ಎಲ್ಲ ಸಾರ್ವಜನಿಕರು ಅಲೈ ದೇವರು ತಮ್ಮ ಮನೆ ಮುಂದೆ ಬಂದಾಗ ಪೂಜೆ ಸಲ್ಲಿಸುವುದು ಇಲ್ಲಿನ ಸಂಪ್ರದಾಯವಾಗಿದೆ.
ಗಾಂವ್ ತಾಲೂಕು, ಹಾವೇರಿ ಜಿಲ್ಲಾ ಹುಲಿಕಟ್ಟಿ ಗ್ರಾಮದೊಳಗೆ ಮುಸ್ಲಿಂ ಸಂಖ್ಯೆ ಇಲ್ಲ. ನಮ್ಮ ಊರಿನೊಳಗೆ ನಮ್ಮ ದೈವ ಹಿರಿಯರು ಎಲ್ಲರೂ ಕೂಡಿ ನಮ್ಮ ಜನನ ಓಟು ಮಾಡ್ತಿದ್ದೇವೆ ಈ ಜಾತ್ರೆ ಮಾಡ.
ಹೆಂಗೆ ಯಾವ ಥರ ಮಾಡ್ತೀರಿ ಇದನ್ನು ಹಬ್ಬ ನೀವು?
ಎಲ್ಲ ಅವ್ರು ಹೆಂಗೆ ಮಾಡ್ತಿದ್ದಾರೆ ಅದೇ ಥರನೇ ಮಾಡ್ತಿದ್ದೇವೆ.
ಹಾಂ, ಸಂಪ್ರದಾಯ ಅಂತ ಮಾಡ್ತೀರಿ.
ಹೌದು, ಅವ್ರ ಸಂಪ್ರದಾಯ ಅಂತಲೇ ಮಾಡ್ತಿದ್ದೇವೆ ನಾವು. 5 ದಿನಾನು ಕುಂದಿರ್ಸಿ ಗುದ್ಲಿ ಹಾಕಿ ಎಲ್ಲ ಇದು ಮಾಡಿ ಅವ್ರು ಏನು ಮಾಡ್ತಾರೋ ಅದೇ ಥರನೇ ಮಾಡ್ತಿದ್ದೇವೆ.
ಹಾಂ ಹಾಂ. ಏನು ವಿಶೇಷತೆ ಏನಿದ್ರದ್ದು ರೀ ಇಲ್ಲಿ ನಿಮ್ಮೂರಾಗ?
ವಿಶೇಷತೆ ಅಂದ್ರೆ ಹಿಂದಿಂದ ಹಂಗೆ ಬಂದೈತೆ. ನಮ್ಮೂರಾಗ ಮುಸ್ಲಿಮೇ ಇಲ್ಲ.
ಹಾಂ
ಹಾಂ, ನಮ್ಮೂರಾಗ ಕಾಯಂ ಹಿಂಗೆ ಬಂದ್ಬಿಟ್ಟಿದೆ.
ಹಾಂ
ಅವ್ರು ಯಾವಾಗ ಹೋಗ್ಯಾರ ಅನ್ನೋದು ನಮಗೂ ಗೊತ್ತಿಲ್ಲ. ಅದು ಆ ಕಾಲದಿಂದ ನಾವು ಈ ದೇವ್ರು ಬಿಟ್ಟಿಲ್ಲ, ಆ ಜಾತ್ರೆ ಮಾಡ್ಕೊಂತಾನೆ ಬಂದೇವಿ.
ಹಾಂ ಹಾಂ. ಈ ಮುಸ್ಲಿಮ್ಸ್ ಹೆಂಗೆ ಮಾಡ್ತಾರೆ ಅದೇ ಟೈಪ ಮಾಡ್ತೀರಿ?
ಆದ ಟೈಪೇ ಮಾಡ್ತಿದ್ದೇವೆ.
ಹಾಂ, ಎಲ್ಲರೂ ಹೊಂದಾಣಿಕೆಯಾಗಿ.
ಹಾಂ, ಎಲ್ಲರೂ ಹೊಂದಾಣಿಕೆ. ನಮ್ಮೂರ ಮುಸ್ಲಿಮ್ಸ್ ಇಲ್ಲ ಅಂದ್ರೆ ಎಲ್ಲ ಒಂದೇ ಜನ ಅಂತೇಳಿ ನಾವು ಮಾಡ್ತಿದ್ದೇವೆ.
ಹಾಂ, ಅಂದ್ರೆ ಈ ಗ್ರಾಮದ ತುಂಬ ಮೆರವಣಿಗೆ ಯಾವ ಥರ ಮಾಡ್ತೀರಿ ನೀವು?
ಊರಾಗ ಅವ್ರು ಹೆಂಗೆ ಮಾಡ್ತಿದ್ದಾರೋ ಹಂಗೆ ಇಡೀ ಊರು ತುಂಬ ನಾವು ಮಾಡ್ತಿದ್ದೇವೆ. ಆದ್ರೆ ಬೆಳಿಗ್ಗೆ ನಾವು 7 ಗಂಟೆ ಮೇಲ್ಪಟ್ಟು ನಾವು ದೇವ್ರಿಗೆ ಬರ್ತೇವೆ.
ಹಾಂ,
9 ಗಂಟೆ, 9:30, 10 ಗಂಟೆ ಮಟ್ಟ ನಾವು ಊರಾಗ ಊರು ತುಂಬ ಮೆರವಣಿಗೆ ಮಾಡ್ತಿದ್ದೇವೆ.
ಸಾಯಂಕಾಲ ಏನು ಕಾರ್ಯಕ್ರಮ ರೀ?
ಸಾಯಂಕಾಲ ಊರಾಗಷ್ಟೇ ಇಲ್ಲಿಂದ ಜಾಮೂನ್ ಗುಡಿ ಮಠ ಹೋಗಿ ಅಲ್ಲಿ ನಾವು ಮೈ ತೊಳ್ಕೊಂಡು ತಮ್ಮಂದು ಗುಡಿಗೆ ಮತ್ತು ಗದಿಗೆ ಕುಂದಿರ್ತೀವಿ.
ಹಾಂ ಹಾಂ, ಸರಿ, ಓಕೆ. ನಿಮ್ಮ ಹೆಸರು ಹೇಳ್ರಿ ಹಂಗೆ.
ಪರಸಪ್ಪ ಹನುಮಂತಪ್ಪ ಗಲಿಗಿನ ಕಟ್ಟಿ.
ಹಬ್ಬದ ಹಿಂದಿನ ದಿನದಂದು ಗ್ರಾಮದ ಹಿರಿಯರು, ಚಿಕ್ಕ ಮಕ್ಕಳು ಬೆಂಕಿ ಕುಂಡವನ್ನು ಭಕ್ತಿಯಿಂದ ಹಾಯ್ತಾರೆ. ಈ ರೀತಿಯಾಗಿ ಈ ಗ್ರಾಮದಲ್ಲಿ ಹಿಂದಿನ ಕಾಲದಿಂದಲೂ moharram ಆಚರಣೆಯನ್ನು ನಡೆಸ್ತಾ ಬಂದಿದ್ದಾರೆ. ಪ್ರತಿ ವರ್ಷವೂ ಕೂಡ ಹುಲಿಕಟ್ಟಿ ಗ್ರಾಮದಲ್ಲಿ ಬಹಳ ವಿಶೇಷವಾಗಿ moharram ಆಚರಣೆ ನಡೆಯುತ್ತಲೇ ಬಂದಿದೆ. SHREE KARNATAKA, Haveri.